ಹುಬ್ಬಳ್ಳಿಯಲ್ಲಿ ಮಗುವಿನ ಮೇಲೆ ಕ್ರೂರತ್ವ ನಡೆಸಿದ್ದ ಸೈಕೋಪಾತ್ ಎನ್ಕೌಂಟರ್ ಮೂಲಕ ಪೊಲೀಸರ ಜಸ್ಟಿಸ್. ಹುಬ್ಬಳ್ಳಿ ಇತಿಹಾಸದಲ್ಲಿಯೇ ಐವತ್ತು ವರ್ಷದ ಬಳಿಕ ಮೊದಲ ಎನ್ಕೌಂಟರ್. ಪೊಲೀಸ್ ಸಿಬ್ಬಂದಿಗಳಿಗೆ ಗಾಯ. ಹುಬ್ಬಳ್ಳಿ ಮಾನವೀಯತೆಯನ್ನು ನಾಚಿಸುವಂತಿರುವ ಹೇಯ ಘಟನೆ ರವಿವಾರ ಬೆಳಗ್ಗೆ ಹುಬ್ಬಳ್ಳಿಯ ಅವಳಿ ನಗರದ ಅಧ್ಯಾಪಕ ನಗರದಲ್ಲಿ ನಡೆದಿತ್ತು. ಮನೆ ಹೊರಗೆ ಆಟವಾಡುತ್ತಿದ್ದ ಅಂಗವೈಕಲ್ಯ ಹೊಂದಿದ ಐದು ವರ್ಷದ ಬಾಲಕಿಯನ್ನ ಬಿಹಾರ ಮೂಲದ ಸೈಕೋಪಾತ ಒಬ್ಬನು ಅಪಹರಿಸಿ ಪಾಳು ಬಿದ್ದ ಮನೆಯಲ್ಲಿ ಮದ್ಯಪಾನದ ಅಮಲಿನಲ್ಲಿ ಅತ್ಯಾಚಾರ ಮಾಡಿ ಬಾಲಕಿ ಕಿರುಚಾಡಿದ ಹಿನ್ನೆಲೆ ಕತ್ತು ಹಿಸುಕಿ ಕೊಲೆಗೈದಿದ್ದ. ಈ ಘಟನೆಯಿಂದ ರೊಚ್ಚಿಗೆದ್ದಿದ್ದ ಸ್ಥಳೀಯರು ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿ ನಗರದ ವಿವಿಧೆಡೆ ಪ್ರತಿಭಟನೆ ನಡೆಸಿದ್ದರು. ಅದರಲ್ಲೂ ಅಶೋಕನಗರ ಪೊಲೀಸ್ ಠಾಣೆ ಎದುರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಆರೋಪಿಗೆ ಎನ್ಕೌಂಟರ್ ಮಾಡಬೇಕು, ಇಲ್ಲವಾದಲ್ಲಿ ನಮ್ಮ ಕೈಗೆ ಕೊಡಬೇಕೆಂದು ಪಟ್ಟು ಹಿಡಿದು ಸಂಜೆಯವರೆಗೂ ಪ್ರತಿಭಟನೆ ನಡೆಸಿದ್ದರು. ಘಟನೆಗೆ ಸಂಬಂಧಿಸಿದಂತೆ ಹುಬ್ಬಳ್ಳಿ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ನೇತೃತ್ವದಲ್ಲಿ ಐದು ವಿಶೇಷ ತಂಡಗಳನ್ನು ರಚಿಸಲಾಗಿತ್ತು. ಪೊಲೀಸರು ಶೀಘ್ರ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದರು. ಬಿಹಾರ ಮೂಲದ ರಕ್ಷಿತ್ ಕ್ರಾಂತಿ ಎನ್ನುವ ಆರೋಪಿ ಪೊಲೀಸರ ಬಲೆಗೆ ಬಿದ್ದಿದ್ದ. ಹೀಗೆ ಸೆರೆ ಸಿಕ್ಕಾತನನ್ನ ಠಾಣೆಗೆ ಕರೆದೊಯ್ಯುವಾಗ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ರಕ್ಷಿತ್ ಯತ್ನಿಸಿದ್ದಾನೆ. ಇತಿಹಾಸದಲ್ಲಿ ತಿರಸ್ಕಾರ ವ್ಯಕ್ತಪಡಿಸಿದ ಘಟನೆಗೆ ಎನ್ಕೌಂಟರ್ ಅಂತಿಮ ಅಂತ್ಯ. ಹೀಗೆ ಆರೋಪಿ ತಪ್ಪಿಸಿಕೊಳ್ಳಲು ಯತ್ನಿಸಿದ ವೇಳೆ ಅಶೋಕ್ ನಗರ ಠಾಣೆ ಪೊಲೀಸರು ಆತನ ಮೇಲೆ ಫೈರಿಂಗ್ ನಡೆಸಿದ್ದು ಆರೋಪಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಮೊದಲು ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಇಷ್ಟಾದರೂ ಆರೋಪಿ ತನ್ನ ವರಸೆ ಮುಂದುವರಿಸಿದ ಪರಿಣಾಮ ಬೆನ್ನಿನ ಭಾಗಕ್ಕೆ ಮತ್ತೊಂದು ಗುಂಡು ಹಾರಿಸಿದ್ದಾರೆ. ನಂತರ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದರೂ ಆರೋಪಿ ತೀವ್ರ ರಕ್ತಸ್ರಾವದಿಂದ ಸಾವನ್ನಪ್ಪಿದ್ದಾನೆ. ಇದು ಹುಬ್ಬಳ್ಳಿ ಇತಿಹಾಸದಲ್ಲಿ ಐವತ್ತು ವರ್ಷಗಳ ಬಳಿಕ ನಡೆದ ಮೊದಲ ಎನ್ಕೌಂಟರ್ ಎಂಬುದು ಸ್ಪಷ್ಟವಾಗಿದೆ. ಆರೋಪಿಯ ಶವವನ್ನು ತನಿಖೆಗಾಗಿ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸ್ಥಳಕ್ಕೆ ಡಿಸಿಪಿ ರವೀಶ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇಡೀ ಘಟನೆಯ ಬಗ್ಗೆ ಅಧಿಕೃತ ಮಾಹಿತಿ ಪ್ರಕಟಿಸಿದ ಆಯುಕ್ತ ಎನ್ ಶಶಿಕುಮಾರ್ ಈಗ ಆಸ್ಪತ್ರೆಯತ್ತ ಆಗಮಿಸುತ್ತಿದ್ದಾರೆ. ಈ ಎನ್ಕೌಂಟರ್ ಮೂಲಕ ಕಿರುಕುಳ ನೀಡುವ ಮತ್ತು ಪಶುವಿನಷ್ಟಕ್ಕೂ ಮಿಕ್ಕ ಹೀನ ಕೃತ್ಯ ಎಸಗಿದ ಆರೋಪಿ ತನ್ನ ಕೃತ್ಯದ ಪ್ರತಿಫಲವನ್ನು ಕಂಡಿದ್ದಾನೆ. ಜನತೆಯ ಮನಪೂರ್ವಕ ಆಗ್ರಹಕ್ಕೆ ನ್ಯಾಯ ದೊರೆಯಿತೆಂಬ ಅನಿಸಿಕೆ ಜನರಲ್ಲಿ ವ್ಯಕ್ತವಾಗಿದೆ.
ಭಾಳಷ್ಟು ಈ ಒಂದು ಹಾವಳಿ ಇರುವುದರಿಂದ ಎಲ್ಲ ಒಂದು ಕಡೆ ಇಂಥ ಕೃತ್ಯಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಖಂಡಿತವಾಗಿ ಕೂಡ ಇವತ್ತು ಪೊಲೀಸರು ಭಾಳಷ್ಟು ಹರಸಾಹಸ ಪಟ್ಟು ಅವ್ರನ್ನ ಹಿಡಿಬೇಕು ಅಂತೇಳಿ ಭಾಳಷ್ಟು ಪ್ರಯತ್ನ. ಯಾರು ಬಿಹಾರ ಮೂಲದ ಯುವಕ ಇದ್ದ, ಅವನು ಹಿಡಿಬೇಕಂತ ಮಾಡಿದಾಗ ಆ ಸಂದರ್ಭದಲ್ಲಿ ಇವನ ಮೇಲೆ ಈ ಪೊಲೀಸರ ಮೇಲೆ, ಅಂದರೆ ಇಬ್ಬರು ಪೊಲೀಸ್ ಪೇದೆಗಳು ಮತ್ತು ಪಿ ಎಸ್ ಐ ಅನ್ನಪೂರ್ಣ ಅನ್ನುವಂಥವ್ರ ಮೇಲೇ ಅವನು ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥ ಕೆಲಸ ಮಾಡಿದಾನೆ. ಆವಾಗ ಆ ಸಂದರ್ಭದಲ್ಲಿ ಅವರು ತಮ್ಮ ಒಂದು ಆತ್ಮರಕ್ಷಣೆಗಾಗಿ ಎನ್ಕೌಂಟರ್ ಮಾಡಿದ್ದಾರೆ. ಬಹುಶಃ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು ಪೊಲೀಸರು. ಇವತ್ತು ಎಲ್ಲೋ ಒಂದು ಕಡೆ ಕಾನೂನಿನಲ್ಲಿ ಇಂಥ ಕೃತ್ಯಗಳು ಮಾಡಿದಾಗ ಬೇರೆಯವ್ರಿಗೆ ಒಂದು ಪಾಠ ಆಗಬೇಕು, ಒಂದು ಲೆಸನ್ ಆಗಬೇಕು. ಖಂಡಿತವಾಗಿ ಕೂಡ ಇನ್ನು ಯಾರೂ ಇಂಥ ಕೃತ್ಯಗಳಿಗೆ ಎಲ್ಲೋ ಒಂದು ಕಡೆ ವಿಚಾರ ಕೂಡ ಬರಬಾರ್ದು. ಆ ರೀತಿ ಕಾನೂನಲ್ಲಿ ಇವತ್ತು ನಿಜವಾಗಿ ಕೂಡ ಅವರಿಗೆ ಶಿಕ್ಷೆ ಆಗುವಂಥದ್ದು, ಅವರಿಗೆ ನಿಜವಾಗಿ ಕೂಡ ದಂಡಿಸುವಂಥ ಕೆಲಸ ಮಾಡಿದರೆ ಮಾತ್ರ ಸಮಾಜದಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ತರಲಿಕ್ಕಾಗ್ತದೆ. ಎಲ್ಲ ಒಂದು ಕಡೆ ಇವತ್ತು ಸಮಾಜದಲ್ಲಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಅಷ್ಟೇ ಅಲ್ಲ, ಇವತ್ತೇನು ಈ ಗಾಂಜಾ, ಅಫೀಮು, ಡ್ರಗ್ಸ್ ಮಾಫಿಯಾ ಜಾಸ್ತಿ ಬಹಳಷ್ಟು ಬೆಳೀತಾ ಇದೆ. ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪೊಲೀಸ್ ಅವ್ರ ಜೊತೆಗೆ ನಾವು ಕೂಡ ಕೈ ಜೋಡಿಸುವಂಥ ಕೆಲಸ ಮಾಡಬೇಕು. ನಿಜವಾಗಿ ಕೂಡ ವಿಶೇಷವಾಗಿ ಶಾಲಾ ಮಕ್ಕಳಲ್ಲಿ ಕೂಡ ಕಾಲೇಜಿನಲ್ಲಿ ಇಂಥ ಹಾವಳಿ ಜಾಸ್ತಿ ಆಗಿದೆ. ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರ್ಕಾರಗಳು ಕೂಡ ದಿಟ್ಟವಾದಂಥ ಕೆಲವು ಕಾನೂನುಗಳನ್ನು ತೆಗೆದು ನಿಟ್ ಕಟ್ಟೆ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಮತ್ತು ಇದಕ್ಕೆ ಸರ ನಾಗರಿಕರು ಕೂಡ ಕೈ ಜೋಡಿಸ್ಬೇಕು. ಅಂದಾಗ ಮಾತ್ರ ಇಂಥ ಕೃತ್ಯಗಳನ್ನು ನಾವು ತಡಿಲಿಕ್ಕೆ ಆಗ್ತದೆ.